ನಮಸ್ಕಾರ. CPCಯ ನಾಲ್ಕನೇ ಯೂನಿಟನ್ನು ನಾವು ನೋಡ್ತಾ ಇದ್ದೀವಿ. We are studying unit of CPC and we are seeing various types of special suits. ವಿಶೇಷವಾದಂತಹ ದಾವೆಗಳನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತಿನ ವಿಷಯ ಕೂಡ ತುಂಬ ಪ್ರಮುಖವಾದಂಥ ವಿಷಯ. ಏನು ವಿಷಯ ಅಂತಂದರೆ, ಅಪ್ರಾಪ್ತ ವಯಸ್ಸಿನವರ ವಿಷಯದಲ್ಲಿ, ಮಾನಸಿಕ ಅಸ್ವಸ್ಥರ ವಿಷಯದಲ್ಲಿ ನಾವು ಈ ಒಂದು ದಾವೆಯ ಪ್ರಕರಣವನ್ನು ಯಾವ ರೀತಿ ನಿರ್ವಹಿಸಬೇಕು ಅಂತಕ್ಕಂಥದ್ದು. ಒಂದು, ಅಪ್ರಾಪ್ತ ವಯಸ್ಕರು ದಾವೆ ಹಾಕುವಂಥ ಪ್ರಸಂಗ ಬರ್ಬೋದು, ಅಥವಾ ಇನ್ನೊಂದು ಸಿಚುವೇಶನ್ ಹೀಗಾಗ್ಬೋದು, ಅಪ್ರಾಪ್ತ ವಯಸ್ಕರ ಮೇಲೆ ದಾವೆ ಹಾಕುವಂತಹ ಪ್ರಸಂಗ ಬರ್ಬೋದು. ಈ ಎರಡೂ ಪ್ರಸಂಗಗಳನ್ನು ಆರ್ಡರ್ 32ನಲ್ಲಿ ಚರ್ಚೆ ಮಾಡಲಾಗಿದೆ. CPCಯ ಆರ್ಡರ್ 32ನಲ್ಲಿ CPC 1908 08ನ ಆರ್ಡರ್ 32ನಲ್ಲಿ ಚರ್ಚೆ ಮಾಡಲಾಗಿದೆ. ಆದ್ದರಿಂದ ಆರ್ಡರ್ 32ನ ಪ್ರಮುಖ ವಿಷಯಗಳನ್ನು ನಾನಿವತ್ತು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಇದು ಕೂಡ ಒಬ್ಬ ಲಾಯರಿಗೆ ತುಂಬ ಅವಶ್ಯಕವಾದಂತಹ ಒಂದು ಏನು ಒಂದು ಘಟಕ ಅಂತ ಹೇಳ್ಬೋದು. ಈ ಸಮಸ್ಯೆ ಯಾವಾಗ ಬರ್ತದೆ ಅಂತಂದರೆ, ಕೆಲವೊಮ್ಮೆ ಮೈನರ್ಗಳ ಪ್ರಾಪರ್ಟಿ ಪ್ರಶ್ನೆ ಬರ್ತದೆ. ಮೈನರ್ಗಳ ಪ್ರಾಪರ್ಟಿ ಪ್ರಶ್ನೆ ಬರ್ತದೆ. ಹೇಗೆ ಡಿಸ್ಪೋಸ್ ಮಾಡೋದು? You cannot purchase a minor's property. Supposing if you purchase a property from his guardian, after that person attains the age of 18, ಮೆಜಾರಿಟಿಗೆ ಬಂದ ಮೇಲೆ ಅವರು ಪ್ರಶ್ನೆ ಮಾಡಿದರೆ ನೀವು ತೆಗೆದುಕೊಂಡಂತಹ ಏನು ಪ್ರಾಪರ್ಟಿ ಇರ್ತದಲ್ಲ, ಆ contract it becomes void, the sale deed becomes void. ಹಾಗಿದ್ರೆ ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನುವಂಥ ಪ್ರಶ್ನೆಗೆ ಉತ್ತರವು ಕೂಡ ನಮಗಿದರಲ್ಲಿ ದೊರಕ್ತದೆ. Let us ನಾವು study this in detail. So in this chapter I am actually discussing the meaning and purpose. ಯಾವ ಉದ್ದೇಶ ಏನು ಮತ್ತು ಇದರ ಅರ್ಥ ಏನು, ಮೈನರ್ ಅಂದರೆ ಏನು, ಮೈನರ್ ವಿರುದ್ಧವಾದಂತಹ ಶೂಟ್ನ ನಾವು ಯಾವಾಗ ಹಾಕಬೇಕು, ಇದಕ್ಕೆ ಸಂಬಂಧಪಟ್ಟಂತಹ ಸೆಕ್ಷನ್ಗಳ್ಯಾವು. ಆಮೇಲೆ ಇಲ್ಲಿ ಮೈನರ್ಗೆ ಯಾರೋ ನನಗೆ ವಿದ್ಯಾರ್ಥಿಗಳು ಕಮೆಂಟ್ ಬಾಕ್ಸಲ್ಲಿ ಪ್ರಶ್ನೆ ಕೇಳಿದ್ದಾರೆ, who is the next friend, explain ಮಾಡಿ ಸರ್ ನೆಕ್ಸ್ಟ್ ಫ್ರೆಂಡ್ ಅಂತ. And the time has come today. Who is next friend we are going to see. Then legal guardian ಅಂತ ಹೇಳ್ತೀವಿ. ಗಾರ್ಡಿಯನ್ ಆ್ಯಡ್ ಲೆಟೆಮ್ ಅಂದರೆ ಲೀಗಲ್ ಕೋರ್ಟೇ ಒಂದೊಂದು ಸಲ ಏನು ಮಾಡ್ತದೆ ಅಂತಂದರೆ ಗಾರ್ಡಿಯನ್ನ ನೇಮಕ ಮಾಡ್ತದೆ, ಪೋಷಕರನ್ನು ನೇಮಕ ಮಾಡ್ತದೆ. ಆಮೇಲೆ ಶೂಟ್ ಬೈ ಮೈನರ್, ಮೈನರ್ನೇ ಯಾವಾಗ ದಾವೆ ಹೂಡ್ಬೋದು ಅಂತಕ್ಕಂಥದ್ದು. ಶೂಟ್ ಅಗೇನೆಸ್ಟ್ ಮೈನರ್, ಮೈನರ್ನ ವಿರುದ್ಧ ಯಾವಾಗ ದಾವೆ ಹೂಡ್ಬೋದು ಅಂತಕ್ಕಂಥದ್ದು. ಆ ಸಂದರ್ಭ ಹೇಗೆ ನಾವು ಹ್ಯಾಂಡಲ್ ಮಾಡೋದು. ಆಮೇಲೆ there comes a concept. Actually this is the role of the court. This is the role of the court at rule 7. Court ಒಂದು ಆರ್ಡರನ್ನು, ಡಿಕ್ರಿಯನ್ನು ಹೊರಡಿಸ್ತದೆ ರೂಲ್ 7 ಆರ್ಡರ್ 32ನಲ್ಲಿ. ಅದು ಏನು? Rule 7 Order 32 is very very important to solve the problems of minor. ಆಮೇಲೆ ಪರ್ಸನ್ಸ್ ಆಫ್ unsound ಮೈಂಡ್, ಇದನ್ನು ನಾವು ವಿಶೇಷವಾಗಿ ಸ್ಟಡಿ ಮಾಡೋದಿಲ್ಲ. ಅಸ್ವಸ್ಥ ವ್ಯಕ್ತಿಯ ಬಗ್ಗೆ, ಮಾನಸಿಕ ಅಸ್ವಸ್ಥ ವ್ಯಕ್ತಿಯ ಬಗ್ಗೆ ನಾವು ವಿಶೇಷವಾಗಿ ಸ್ಟಡಿ ಮಾಡೋದಿಲ್ಲ. ಒಮ್ಮೆ ಒಬ್ಬ ವ್ಯಕ್ತಿ ಮಾನಸಿಕವಾಗಿ ಅಸ್ವಸ್ಥ ನಿದಾನೆ ಅಂದರೆ ಅವನನ್ನು ಮೈನರ್ಗೇನು ನಾವು ಲಾ ಅಪ್ಲೈ ಮಾಡ್ತೀವೋ ಅಥವಾ ಪ್ರೊಸೀಜರ್ ಅಪ್ಲೈ ಮಾಡ್ತೀವೋ ಅದನ್ನೇ ಅವನಿಗೆ ಅಪ್ಲೈ ಮಾಡ್ತೀವಿ ಅನ್ನೋದನ್ನು ನಾವು ರೂಲ್ 15ನಲ್ಲಿ ಹೇಳ್ತೀವಿ, ಆರ್ಡರ್ 32 ರೂಲ್ 15ನಲ್ಲಿ ಹೇಳ್ತೀವಿ. ಸೊ then ಒಮ್ಮೆ ಈ ಪ್ರಾಪರ್ ಪ್ರಿಕಾಷನ್ ತಗೊಳ್ಕೊಳ್ಳಾರ್ದೆ ಡಿಕ್ರಿ ಏನಾದ್ರು ಮಾಡಿದರೆ ಡಿಕ್ರಿಯ ಪರಿಣಾಮ ಏನಾಗುತ್ತೆ ಅಂತಕ್ಕಂಥದ್ದನ್ನು ಕೂಡ ನಾವು ಇಲ್ಲಿ ನೋಡ್ತೀವಿ. ಇವೆಲ್ಲ ವಿಷಯಗಳು ಅದಕ್ಕೆ ಸಂಬಂಧಪಟ್ಟಂತಹ ಒಂದು ತೀರ್ಪನ್ನು ನಾವಿಲ್ಲಿ ನೋಡ್ಬೋದು. ಆದ್ದರಿಂದ let us straight away jump into the concept. The law must protect those who cannot protect themselves. ಯಾರು ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಸಾಧ್ಯವಿಲ್ಲವೋ ಅವರನ್ನೂ ಕೂಡ ಕಾನೂನು ರಕ್ಷಿಸಬೇಕು. That is the fundamental principle of judicial system or legal system. ಕಾನೂನಿನ ವ್ಯವಸ್ಥೆಯ ಒಂದು ಅತಿ ಪ್ರಮುಖವಾದಂತಹ ಒಂದು ತತ್ವ ಏನು ಅಂತಂದರೆ, ಯಾರು ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಸಮರ್ಥರಿರುವುದಿಲ್ಲವೋ ಅವರುಗಳನ್ನು ಕಾನೂನು ರಕ್ಷಿಸಬೇಕು ಅಂತ. ಆ ಪ್ರಿನ್ಸಿಪಲ್ ಮೇಲೆ this Order 32 is there. Order 32 is with that purpose in our CPC. Under CPC, minors. Who are minors? The persons who are below 18 years are minors. And persons of unsound mind, persons of unsound mind, ಮಾನಸಿಕವಾಗಿ ಅಸ್ವಸ್ಥ ಇರುವಂಥವರು, are considered incapable of protecting their legal matters. ಅವ್ರುಗಳನ್ನು ಕಾನೂನು ಏನಂತ ಪರಿಗಣಿಸ್ತದೆ ಅಂತಂದರೆ, ನೀವು ನಿಮ್ಮನ್ನು ಕಾನೂನಾತ್ಮಕವಾಗಿ ರಕ್ಷಿಸಿಕೊಳ್ಳಲು ಅಸಮರ್ಥರು ಅನ್ನುವಂತಹ ಒಂದು ನಿರ್ಧಾರವನ್ನು ಕಾನೂನು ಗ್ರಹಿಸ್ತದೆ. The law will think like that. The law will think that a person who is below the age of 18 years and a person who is of unsound mind, both are not capable of taking care of themselves in terms of law or legally. Therefore, law will jump into and it will protect you. Therefore, the law provides special procedural safeguards. ವಿಶೇಷವಾದಂತಹ ಏನು ಪ್ರಕ್ರಿಯೆಗಳನ್ನು ಅವರಿಗಾಗಿ ಮೀಸಲು ಮಾಡ್ತದೆ. That is in such a way that it will not be detrimental to the interest of unsound mind or interest of a minor. CPCಯಲ್ಲಿ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಅಪ್ರಾಪ್ತರು ಮತ್ತು ಮಾನಸಿಕ ಅಸ್ವಸ್ಥರು ತಮ್ಮ ಹಕ್ಕುಗಳನ್ನು ತಾವು ಸಮರ್ಥವಾಗಿ ರಕ್ಷಿಸಿಕೊಳ್ಳಲಾರರು ಅನ್ನುವಂತಹ ಒಂದು ಪ್ರಿಸ್ಯೂಮ್ಷನ್ನನ್ನು ಕಾನೂನು ತೆಗೆದುಕೊಳ್ತದೆ, ಅನಿಸಿಕೆಯನ್ನು ಕಾನೂನು ಅಂದ್ಕೊಳ್ತದೆ. ಅಂದ್ಕೊಂಡು ಅವರಿಗೆ ವಿಶೇಷಾತ್ಮಕ ರಕ್ಷಣಾ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಆರ್ಡರ್ 32 ಹೇಳುತ್ತೆ. ಆರ್ಡರ್ 32 ಅದಕ್ಕೆ ಏನೇನು ಮಾಡಬೇಕು ಅನ್ನೋದನ್ನು ಕೂಡ it will explain. Protective purpose of Order 32. Order 32ನ ಉದ್ದೇಶ ಏನು? Why it is done? Order 32 of CPC deals with minors and persons of unsound mind who are considered legally incapable of protecting their civil rights. What is the core purpose? Prevent exploitation. ನೋಡಿ, ಒಬ್ಬ ವ್ಯಕ್ತಿ ಅವನಿಗೆ ಮಾನಸಿಕವಾಗಿ ಗೊತ್ತಿಲ್ಲ, ತನ್ನ ನಿರ್ಧಾರವನ್ನು ತಾನು ತೆಗೆದುಕೊಳ್ಳೋಕೆ ಆಗೋದಿಲ್ಲ ಅಂತಂದರೆ ಅವನನ್ನು ದುರ್ಬಳಕೆ ಮಾಡುವಂತಹ ಅನೇಕ ಜನ ಇರ್ತಾರೆ. ಅದಕ್ಕೇನೆ ಕ್ರೈಮ್ಗಳು ಮಕ್ಕಳ ಮೇಲೆ ಜಾಸ್ತಿ ನಡೆಯೋದು. They will take away the children, mesmerize them and do crimes or get crimes done by them. Prevent exploitation, ದುರ್ಬಳಕೆಯನ್ನು ತಪ್ಪಿಸುವುದು ಈ ಆರ್ಡರ್ 32ನ ಉದ್ದೇಶ. ಎನ್ಶ್ಯೂರ್ ಫೇರ್ ಟ್ರಯಲ್, ಅವರ ವಿಷಯದಲ್ಲಿಯೂ ನ್ಯಾಯಯೋಚಿತವಾದಂತಹ ವಿಚಾರಣೆ, ನ್ಯಾಯಸಮ್ಮತವಾದಂತಹ ವಿಚಾರಣೆ ನಡೆಯಬೇಕು ಅಂತಕ್ಕಂಥದ್ದು ಆರ್ಡರ್ 32ನ ಉದ್ದೇಶ. ಪ್ರಕ್ರಿಯಾತ್ಮಕ ಸಮಾನತೆಯನ್ನು ಖಚಿತಪಡಿಸುವುದು, ಗ್ಯಾರಂಟಿ ಪ್ರೊಸೀಜರಲ್ ಈಕ್ವಾಲಿಟಿ. ಅವನು ಮೈನರು ತನ್ನನ್ನು ಸಮರ್ಥ ಮಾಡ್ಕೊಳ್ಳೋದಿಲ್ಲ ಅಂದ್ರೂ ಅದಕ್ಕೊಂದು ವ್ಯವಸ್ಥೆ ನಾವು ಮಾಡ್ತೀವಿ ಅಂತಕ್ಕಂಥದ್ದು ಉದ್ದೇಶ ಈ ಆರ್ಡರ್ 32ದಾಗಿದೆ. What are all the provisions? Now we are seeing very very important provisions. What are important provisions in this? I have discussed here. Rule 1, 2 and 3. Suits by minor must be through a next friend. ಅಕಸ್ಮಾತು ಒಬ್ಬ ಅಪ್ರಾಪ್ತನು ಮೊಕದ್ದಮೆ ಹೂಡಬೇಕಾದರೆ, ಮೊಕದ್ದಮೆಗೆ ನೀವು ದಾವೆ ಅಂತಲೂ ಹೇಳ್ಬೋದು, ದಾವೆ ಹಾಕಬೇಕಾದರೆ ಹತ್ತಿರದ ಗೆಳೆಯ, ಮುಂದುವರ್ತಿ ಅನ್ನೋದಕ್ಕಿಂತ ಹತ್ತಿರದ ಗೆಳೆಯ ನನ್ನ ಹತ್ತಿರದ ಮಿತ್ರ ಹತ್ತಿರದ ಗೆಳೆಯ, ಅವನು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. His next friend can do it ಅಂತ. His next friend ಅಂತಂದ್ರೆ ಅವನ ಒಳ್ಳೆಯದನ್ನು ಬಯಸುವಂತಹ ಹತ್ತಿರವಿರುವ ವ್ಯಕ್ತಿ. ಯಾವ ಬಾಲಕ ಇರ್ತಾನೆ, ಅಪ್ರಾಪ್ತ ಇರ್ತಾನೆ, ಅವನ ಒಳ್ಳೆಯದನ್ನು ಬಯಸುವಂತಹ ವ್ಯಕ್ತಿಗೆ ನಾವೇನಂತೀವಿ? ನೆಕ್ಸ್ಟ್ ಫ್ರೆಂಡ್ ಅಂತೀವಿ. Then suits against minors. ಒಂದು ವೇಳೆ ಅವನೇ ಕೇಸ್ ಹಾಕಬೇಕು ಅಂತಂದರೆ he may depend on his next friend. ಅವನಿಗೆ ನಾವು ಗಾರ್ಡಿಯನ್ನು ಅಂತ ಹೇಳ್ತೀವಿ, ಪೋಷಕ ಅಂತ ಹೇಳ್ತೀವಿ. ಪೋಷಕ ಇಲ್ಲದಾಗ ಪರಿಚಯ ಇರತಕ್ಕಂಥ ಒಬ್ಬ ವ್ಯಕ್ತಿ, ಅವನಿಗೆ ಒಳ್ಳೆಯದನ್ನು ಬಯಸುವಂಥವ, ಅವನಿಗೆ ನಾವು ನೆಕ್ಸ್ಟ್ ಫ್ರೆಂಡ್ ಅಂತೀವಿ. ಆದರೆ ಅವನ ವಿರುದ್ಧ ಕೇಸ್ ಹಾಕಬೇಕಾದ್ರೆ ಆವಾಗ the question comes of guardian ad litem, legal guardian ಅನ್ಬೋದು ಇದಕ್ಕೆ. ಇನ್ನೊಂದು ಶಬ್ದ ನಾವೇನು ಹೇಳ್ಬೋದು? ಲೀಗಲ್ ಗಾರ್ಡಿಯನ್, ಲೀಗಲ್ ಗಾರ್ಡಿಯನ್ ಹೀಗೂ ಹೇಳ್ಬೋದು, ಲೀಗಲ್ ಗಾರ್ಡಿಯನ್ ಅಂತಲೂ ಹೇಳ್ಬೋದು. ಅದಕ್ಕೆ ಆ ಶಬ್ದ ಹೇಳ್ತಾರೆ ಗಾರ್ಡಿಯನ್ ಆ್ಯಡ್ ಲೆಟಿಮ್ ಅಂತ ಹೇಳಿ. ಅವನು ಸರ್ಕಾರದ ಜವಾಬ್ದಾರಿ, ಇದು ಕೋರ್ಟಿನ ಜವಾಬ್ದಾರಿ. ಕೋರ್ಟ್ ಏನು ಮಾಡುತ್ತೆ? ಅವರೇ ಒಬ್ಬ ಪೋಷಕರನ್ನು ಅಪಾಯಿಂಟ್ ಮಾಡ್ತಾರೆ, ಗೌರ್ಮೆಂಟಿಂದ ಒಬ್ಬ ಆಫೀಸರ್ನ ಅಪಾಯಿಂಟ್ ಮಾಡ್ತಾರೆ. ಏನು? He will work as a dependent when a case is filed against a minor. ಯಾರಾದರೂ ಗಾರ್ಡಿಯನ್ ಸಿಕ್ಕರೆ ಓಕೆ, ಗಾರ್ಡಿಯನ್ ಇಲ್ಲದೆ ಹೋದರೆ ಸರ್ಕಾರವೇ ಗಾರ್ಡಿಯನ್ ಅಪಾಯಿಂಟ್ ಮಾಡುವಂತಹ ಪ್ರಾವಧಾನವನ್ನು ನಾವು ಈ ಒಂದು 4(5ರಲ್ಲಿ ನಿಯಮದಲ್ಲಿ ನೋಡ್ತೀವಿ. Then important is rule 17. Very very important is this. Important is rule 17. ಹೇಳ್ತೀನಿ ಯಾಕೆ ಅನ್ನೋದನ್ನು. See, here we will deal a compromise. ಯಾವುದೇ ಒಂದು ವಿಷಯದ ಮೇಲೆ ಮೈನರ್ಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳ ವಿಷಯದಲ್ಲಿ ಒಂದು ಒಪ್ಪಂದವನ್ನು ಅಥವಾ ಸೇಲ್ ಮಾಡುವಂಥದ್ದು ಏನೇ ಪ್ರಕ್ರಿಯೆ ಇರಲಿ ಮಾಡುವಂತಹ ಸಂದರ್ಭದಲ್ಲಿ ಕೋರ್ಟು ಈ ಒಂದು ರೂಲ್ 7 ಆರ್ಡರ್ 32ನ ಹೆಲ್ಪನ್ನು ತೆಗೆದುಕೊಂಡು ಅದೇನು ಮಾಡ್ತದೆ, ಆ ಒಂದು ವ್ಯವಸ್ಥೆಯನ್ನು ನಿರ್ವಹಿಸ್ತದೆ. Then rule 15 applies to unsound mind. Rule 15ರಲ್ಲಿ ಇಷ್ಟೇ ಹೇಳ್ತೀವಿ ನಾವು, ಯಾವುದು ರೂಲ್ 1ರಿಂದ ರೂಲ್ 14ವರೆಗೆ ಅಪ್ರಾಪ್ತನಿಗೆ ಅನ್ವಯವಾಗುತ್ತೋ ಅದೇ ನಿಯಮಗಳು ಕೂಡ unsound ಮೈಂಡಿನ ವ್ಯಕ್ತಿಗೆ ಅನ್ವಯಿಸಬೇಕು ಅನ್ನುವುದನ್ನು ಮಾತ್ರ ರೂಲ್ 15ರಲ್ಲಿ ಹೇಳ್ತೀವಿ. In other words, unsound mind also covered by the same rules ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. That is the concept. ಕನ್ನಡವನ್ನು ನಾನು ಇಲ್ಲೇ ಬರೆದಿದ್ದೀನಿ, ಅದನ್ನು I think you can take the screenshot. Yes, who is a next friend? Yes, ನೀವು ಕಮೆಂಟ್ ಬಾಕ್ಸಲ್ಲಿ ಯಾರೋ ನನಗೆ ಕೇಳಿದಂತಹ ಪ್ರಶ್ನೆ ನೆನಪಿಗೆ ಬರ್ತಾ ಇದೆ ಹಿಂದಿನ ವಿಡಿಯೋಗಳಲ್ಲಿ. Who is a next friend? A next friend is a competent adult. First thing, he should be above 18 years.
ಅವನು ವಯಸ್ಕನಾಗಿರಬೇಕು, ಅಪ್ರಾಪ್ತನಾಗಿರಬಾರ್ದು, ಪ್ರಾಪ್ತ ವಯಸ್ಸಿನವನಾಗಿರಬೇಕು. Who represents minor? ಆಮೇಲೆ ಆ ಅಪ್ರಾಪ್ತನನ್ನು ಪ್ರತಿನಿಧಿಸ್ಬೇಕು ಅವರು. ಇನ್ ಲಿಟಿಗೇಷನ್ ಯಾವುದೋ ಒಂದು ವ್ಯಾಜ್ಯ, ಜಗಳ ಏನಾದರೂ ಇತ್ತಂದ್ರೆ ಆ ವಿಷಯದಲ್ಲಿ ಅಪ್ರಾಪ್ತನನ್ನು ಪ್ರತಿನಿಧಿಸುವಂತಹ ವ್ಯಕ್ತಿಯನ್ನು ನಾವೇನಂತೀವಿ? ನೆಕ್ಸ್ಟ್ ಫ್ರೆಂಡ್, ಹತ್ತಿರದ ಗೆಳೆಯ ಅಂತ ಹೇಳ್ತೀವಿ. Without being a formal guardian. ಅಂದರೆ ಗಾರ್ಡಿಯನ್ ಇದ್ದರೆ ಓಕೆ, ಗಾರ್ಡಿಯನ್ ಆಲ್ರೆಡಿ ಗಾರ್ಡಿಯನ್ ಇದ್ದರೆ there is a no necessity of a next friend. If there is no guardian at all, then this next friend will come into picture. Next friend must be a bona fide. ನೋಡಿ, this is important. ಅವ ನೆಕ್ಸ್ಟ್ ಫ್ರೆಂಡ್ ಹೆಂಗಿರಬೇಕು? ಹತ್ತಿರದ ಗೆಳೆಯ ಆ ಅಪ್ರಾಪ್ತನ ವಿಷಯದ ಬಗ್ಗೆ ಒಳ್ಳೆಯ ಉದ್ದೇಶವನ್ನು ಹೊಂದಿರಬೇಕು. Bona fide, not mala fide, and must not have an adverse interest. ಅವನಿಗೆ ವಿರುದ್ಧವಾದಂತಹ ವಿಚಾರ ಹೊಂದಿರಬಾರ್ದು. ಅವನ ಆಸ್ತಿನ ಕಬಳಿಸುವಂತಹ ವಿಚಾರ ವ್ಯಕ್ತಿಗೆ ನಾವು ನೆಕ್ಸ್ಟ್ ಫ್ರೆಂಡ್ ಮಾಡೋಕ್ಕಾಗಲ್ಲ, right? Court may remove next friend if the interest is adverse. ಒಂದು ವೇಳೆ ಕೋರ್ಟಿಗೆ ಗೊತ್ತಾಗ್ಬಿಟ್ರೆ, ಇಲ್ಲ ಇಲ್ಲ ಈ ಮನುಷ್ಯ ಇವನು ಆ ಅಪ್ರಾಪ್ತನಿಗೆ ಹಾನಿ ಮಾಡುವಂತಹ ವ್ಯಕ್ತಿ ಇವನು ಅಂಥೇಳಿ ಕೋರ್ಟಿಗೆ ಒಂಚೂರು ಸಂಶಯ ಬಂದರೂ ಅವ್ರು ಏನು ಮಾಡ್ತಾರೆ, ಆ ನೆಕ್ಸ್ಟ್ ಫ್ರೆಂಡನ್ನು ರಿಮೂವ್ ಮಾಡಿಬಿಡ್ತಾರೆ. ಅವನ್ನ ನೆಕ್ಸ್ಟ್ ಫ್ರೆಂಡ್ ಅಂಥೇಳಿ ಕೋರ್ಟ್ ಒಪ್ಪುವುದಿಲ್ಲ. ಅಪ್ರಾಪ್ತರ ಪರವಾಗಿ ದಾವೆ, ದಾವು ಅಲ್ಲ ಇದು, ದಾವೆ ಅಥವಾ ಮೊಕದ್ದಮೆಯಲ್ಲಿ ನಿಲ್ಲುವ ಪ್ರಾಯಪೂರ್ಣ ವ್ಯಕ್ತಿ ನ್ಯಾಯಾಲಯದಲ್ಲಿ ಕಾನೂನು ಪಾಲಕರಾಗಬೇಕೆಂಬ ಅವಶ್ಯಕತೆ ಇಲ್ಲ. ಅಂದರೆ ಅವನು ಗಾರ್ಡಿಯನ್ ಆಗಬೇಕಂತೇನೂ ಇಲ್ಲ. ಆದಾಗ್ಯೂ ನಾವು ನೋಡ್ತೀವಿ ಅವನಿಗೆ ಉದ್ದೇಶನು ಸ್ವಾರ್ಥ ಇರಬಾರ್ದು, ಯೋಗ್ಯ ವ್ಯಕ್ತಿ ಇರಬೇಕು, ಅಪ್ರಾಪ್ತರ ಹಿತರಕ್ಷಣೆಗಾಗಿ ಮಾತ್ರ ನಡೆದುಕೊಳ್ಳಬೇಕು. ಅಂದಾಗ ಮಾತ್ರ ನಾವು ಅವನೇನು ಮಾಡ್ತೀವಿ, ನೆಕ್ಸ್ಟ್ ಫ್ರೆಂಡ್ ಅಂತ ಹೇಳ್ತೀವಿ. ಅಂದರೆ CPCನಲ್ಲಿ ನೆಕ್ಸ್ಟ್ ಫ್ರೆಂಡ್ ಅಂತ ಶಬ್ದವನ್ನು ಕೊಟ್ಟಿದ್ದಾರೆ ಹೊರತು ಅದನ್ನು ವಿವರಣೆಯನ್ನು ಕೊಟ್ಟಿಲ್ಲ. This is all the outcome of the legal decisions. What is guardian ad litem? Guardian ad litem ಎಂದರೆ ಯಾರು ಅಂತಕ್ಕಂಥ ಪ್ರಶ್ನೆ. That is the next question. When a suit is filed against a minor, ಒಬ್ಬ ಅಪ್ರಾಪ್ತನ ವಿರುದ್ಧವಾಗಿ ಒಂದು ದಾವೆ ಹೂಡಲ್ಪಟ್ಟಾಗ ಕೋರ್ಟ್ ತಕ್ಷಣವೇ ಏನು ಮಾಡ್ತದೆ, ಆ ಜವಾಬ್ದಾರಿ, ಡಿಫೆಂಡೆಂಟನ ಜವಾಬ್ದಾರಿಯನ್ನು ತಗೊಳ್ತದೆ. ಇಲ್ಲಿ he will be a defendant, ಪ್ರತಿವಾದಿ ಆಗ್ತಾರೆ ಇಲ್ಲಿ.
ಪ್ರತಿವಾದಿ ಯಾರು? ಪ್ರತಿವಾದಿ guardian ad litem. Guardian ad litem ಅವರು ಪ್ರತಿವಾದಿ ಆಗ್ತಾರೆ. ಯಾಕೆ? ಅಲ್ಲಿ ಪ್ರತಿವಾದಿ ಮೈನರ್ ಆಗಿರ್ತಾನೆ. ಮೈನರ್ನ ಪರವಾಗಿ ಇವರು ಮೈನರ್ನ ಹಿತರಕ್ಷಣೆಯನ್ನು ಕಾಪಾಡುವುದಕ್ಕೋಸ್ಕರ ಅವನ ಪರವಾಗಿ ಇವರು ಕೋರ್ಟ್ನಲ್ಲಿ ವಾದ ವಿವಾದವನ್ನು ಮಾಡ್ತಾರೆ. To defend minor. When a suit is filed against a minor, the court must appoint a guardian, also called court guardian, to defend the minor. This is the duty of the court. When a case is filed against a minor, it becomes incumbent upon the court of law to appoint a person. ಅವನು ಗೌರ್ಮೆಂಟ್ ಎಂಪ್ಲಾಯಿ ಆಗಿರ್ಬೋದು. Right. What are the requirements? The person competent must be adult. ಅವನು ಪ್ರಾಪ್ತ ವಯಸ್ಕನಾಗಿರಬೇಕು. Must not have adverse interest against minor. Minor ವಿರುದ್ಧ ಅವನಿಗೆ ಇಂಟ್ರೆಸ್ಟ್ ಇರಬಾರ್ದು. Must file written statement on behalf of the minor. ಆ ಅಪ್ರಾಪ್ತನ ಪರವಾಗಿ, ಅಂದರೆ ಈ ಗೌರ್ಮೆಂಟ್ ಆಫೀಸರ್ ಇರಬೇಕಂತೇಳಿ ಬೇರೆದವ್ರನ್ನೂ ಮಾಡ್ಬೋದು ಅಂತ ಆಯಿತು. ಅವರು ಏನು ಮಾಡಬೇಕು? ರಿಟನ್ ಸ್ಟೇಟ್ಮೆಂಟನ್ನು ಸಬ್ಮಿಟ್ ಮಾಡಬೇಕು. ಪ್ರಾಯಪೂರ್ಣ ಯೋಗ್ಯ ವ್ಯಕ್ತಿ, ವಿರೋಧಾಭಿರುಚಿ ಇಲ್ಲದಂತಹ ವ್ಯಕ್ತಿ, ಅಪ್ರಾಪ್ತರ ಪರವಾಗಿ ಲಿಖಿತ ಹೇಳಿಕೆ, ಲೇಖಿ ಹೇಳಿಕೆ ಕೊಡುವಂತಹ ಜವಾಬ್ದಾರಿ ಇವಂದಾಗಿರುತ್ತೆ. If no proper guardian is appointed, entire proceedings become voidable. ನೋಡಿ, ಒಬ್ಬ ಗಾರ್ಡಿಯನ್ ಇರಲಿಲ್ಲ ಅಂದರೆ, ಪೋಷಕ ಇರಲಿಲ್ಲ ಅಂತಂದರೆ, ಅಲ್ಲಿ ಏನಾದರೂ ಅದು ಡಿಕ್ರಿ ಆದರೆ that decree can be questioned when the minor becomes major. It can be voidable. It can be voidable. ಆದ್ದರಿಂದ ಮೈನರ್ ವಿಷಯದಲ್ಲಿ ಡಿಕ್ರಿ ತೆಗೆದುಕೊಳ್ಳುವವರು ಕೂಡ ಕೇರ್ಫುಲ್ ಆಗಿರಬೇಕು. ಅದು ಅವನು ಮೇಜರ್ ಆಗಿ ಓಕೆ ನಾನು ಒಪ್ಕೊಳ್ತೀನಿ ಅಂದರೆ ಏನೂ ಆಗೋದಿಲ್ಲ. ಆದರೆ ಮೇಜರ್ ಆದಮೇಲೆ ಇಲ್ಲ, ನನಗೆ ಇದಕ್ಕೆ ಒಪ್ಪಿಗೆ ಇಲ್ಲ ಅಂದರೆ the whole contract, your sale deed, everything becomes null and void. Suit by minor. Minor suit ಹಾಕಬೇಕಾದ್ರೆ ಪದ್ಧತಿ ಏನು, ಪ್ರಕ್ರಿಯೆಗಳೇನು? Next friend files the suit. Next friend ಫೈಲ್ನ ಶೂಟ್ನ file ಮಾಡ್ತಾನೆ. ಪ್ಲೇಂಟ್ ಅದು ಏನು ಅರ್ಜಿ ಇರ್ತದಲ್ವಾ, ಅರ್ಜಿ ಪತ್ರ. ಅರ್ಜಿ ಪತ್ರ must contain statement that plaintiff is a minor. ಅದರಲ್ಲಿ ಬರಿಬೇಕು, ಪ್ಲೇಂಟಿಫು ಮೈನರ್ ಇದ್ದಾರೆ, ಅವರ ಪರವಾಗಿ ನಾನು ಅರ್ಜಿ ಪತ್ರವನ್ನು ಹಾಕ್ತಿದ್ದೀನಿ. Next friend must give address for service. ಅದರಲ್ಲಿ ಅವ ನೆಕ್ಸ್ಟ್ ಫ್ರೆಂಡ್ ಇರುವವನು ತನ್ನ ವಿಳಾಸವನ್ನು ಕೂಡ ಸಂಪೂರ್ಣವಾಗಿ ಅದರಲ್ಲಿ ಹೇಳಬೇಕು. Court can order scrutiny for costs if necessary. ನೋಡಿ, ಕೋರ್ಟ್ಗೆ ಒಂದು ಹಕ್ಕಿರ್ತದೆ. ಸುಮ್ಮನೆ ಯಾರೋ ಥರ್ಡ್ ಪಾರ್ಟಿ ನಾನೇ ಏನು ನೆಕ್ಸ್ಟ್ ಫ್ರೆಂಡ್ ಅಂಥೇಳಿ ಕೇಸ್ ಹಾಕುವಂತಹ ಸಾಧ್ಯತೆಗಳಿರುವ ಅಗತ್ಯವಿದ್ದರೆ ಅವ್ರು ಏನು ಮಾಡ್ತಾರೆ? ವೆಚ್ಚದ ಭದ್ರತೆಯನ್ನು ತೆಗೆದುಕೊಳ್ತಾರೆ. They will take the cost of the court proceedings ಅನ್ನೋದನ್ನು ನಾವಿಲ್ಲಿ this is a simplest procedure that is explained. Suit against minor ವಿರುದ್ಧ ಕೇಸ್ ಹಾಕಿದಾಗ ಪ್ರೊಸೀಜರ್ ಏನು? The court must appoint a guardian ad litem. ಕೋರ್ಟಿನ ಒಬ್ಬ ಪೋಷಕರನ್ನು ಅವ್ರು ನೇಮಿಸಬೇಕು. ಆ ಸಮನಸ್ಸನ್ನು ಅವ್ರು ಏನು ಮಾಡಬೇಕು? ಗಾರ್ಡಿಯನ್ಗೆ ಕಳಿಸ್ಬೇಕು. Guardian files written statement. ಇಲ್ಲಿ ಕೋರ್ಟ್ ಅಪಾಯಿಂಟ್ ಮಾಡಿದಂತಹ ಪೋಷಕ ಇರ್ತಾರಲ್ಲ, ಅವರು ರಿಟನ್ ಸ್ಟೇಟ್ಮೆಂಟನ್ನು ಸಬ್ಮಿಟ್ ಮಾಡ್ತಾರೆ. ಈ ಪ್ರೊಸೀಡಿಂಗ್ಸ್ ಎಲ್ಲ ಕೋರ್ಟ್ನ ಮೇಲ್ವಿಚಾರಣೆಯಲ್ಲಿ ನಡೆಯಬೇಕಾಗ್ತದೆ. ನ್ಯಾಯಾಲಯ ಗಾರ್ಡಿಯನ್ ಆಡ್ ಲೆಟಮ್ ನೇಮಕ ಮಾಡ್ತಾರೆ, ಸಮನಸ್ಸು ಗಾರ್ಡಿಯನ್ಗೆ ಕೊಡ್ತಾರೆ, ರಿಟರ್ನ್ ಸ್ಟೇಟ್ಮೆಂಟನ್ನು ಗಾರ್ಡಿಯನ್ನೇ ಹಾಕ್ತಾರೆ. ನ್ಯಾಯಾಲಯದ ಮೇಲ್ವಿಚಾರಣೆಯಲ್ಲಿ ಈ ಕೆಲಸ ನಡೀತದೆ. ಅಂದರೆ ಸದಾಕಾಲ ಗಾರ್ಡಿಯನ್ನು ಏನು ಕೆಲಸ ಮಾಡ್ತಿದ್ದಾನೆ, ಅವನು ಹಿತಾಸಕ್ತಿ, ಮೈನರ್ನ ಅಥವಾ ಅಪ್ರಾಪ್ತನ ಹಿತಾಸಕ್ತಿಯಲ್ಲಿ ಇದಾನೋ ಇಲ್ವೋ ಅನ್ನೋದನ್ನು ಸದಾಕಾಲ ಕೋರ್ಟ್ ನೋಡ್ತಾ ಇರ್ತದೆ. Okay, without appointment of guardian decree is voidable. Guardian ಬೇಕೇ ಬೇಕಾಗುತ್ತೆ. Then compromise. This is another very interesting concept. I said this is important. This is important. ಇಲ್ಲಿ ನಂದು ಒಂದು ಸಣ್ಣ ಅನುಭವನ ನಿಮ್ಗೆ ಹೇಳಿಬಿಡ್ತೀನಿ. ನಾವು ಒಂದು ಬ್ಯಾಂಗ್ಳೂರಿನಲ್ಲಿ ಒಂದು ಪ್ರಾಪರ್ಟಿ ತಗೊಂಡ್ವಿ. ಪ್ರಾಪರ್ಟಿ ತಗೊಂಡಾಗ ಆ ವ್ಯಕ್ತಿ, ಮಾರಿದಂತಹ ವ್ಯಕ್ತಿ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡ್ವಿ. ಮಾಡ್ಕೊಂಡ್ಮೇಲೆ ನಾನು ಅವರಿಗೆ, ನೀವು ಒಂದು ಕೆಲಸ ಮಾಡಿ, ಮುನ್ಸಿಪಾಲ್ಟಿಯಿಂದ ಒಂದು ಫ್ರೆಶ್ ಖಾತಾ ಸರ್ಟಿಫಿಕೇಟ್ ಕೊಡಿಸಿ ಅಂಥೇಳಿ ಹೇಳಿದ್ವಿ. ಆವಾಗ ಅವರು ಖಾತಾ ಸರ್ಟಿಫಿಕೇಟ್ ನನಗೆ ಸಬ್ಮಿಟ್ ಮಾಡಿದರು. ಅಲ್ಲಿ ಏನಾಗಿತ್ತು ಅಂತಂದರೆ, ನನಗೆ ಕೊಟ್ಟಂತಹ ಪ್ರಾಪರ್ಟಿ ಕೊಟ್ಟಂತಹ ವ್ಯಕ್ತಿಯ ಪ್ರಾಪರ್ಟಿ ಗಂಡ ಹೆಂಡತಿ ಮಧ್ಯೆ ಇತ್ತು, ಇಬ್ಬರು ಜಾಯಿಂಟ್ ಓನರ್ಸು. ಆದರೆ ಹೆಂಡತಿ ತೀರಿ ಹೋಗಿದ್ರು. ಆವಾಗ ಪ್ರಾಪರ್ಟಿಯಲ್ಲಿ ಬಂದಂತಹ ಹೆಸರುಗಳು ಯಾರ್ದು ಅಂತಂದರೆ, ಆ ನನಗೆ ಪ್ರಾಪರ್ಟಿ ಕೊಟ್ಟಂತಹ ವ್ಯಕ್ತಿದು ಮತ್ತು ಅವರ ಅಪ್ರಾಪ್ತ ಮಗಳದು. So I was purchasing a property belonging to a minor. Then I have gone through all CPC rules. I have consulted my friend lawyers. Then some people told, ಏನಾಗಲ್ರಿ ತಗೊಳ್ರಿ ನೀವು ಅಂತ ಲಾಯರ್ಸ್ ಹೇಳಿದ್ರು ನನಗೆ. Then I could study and find out, yes. Then I, through a lawyer, I filed a case.
That I have taken an agreement is done like this, but now the minor is appearing in the extract. Then he came to the court, he said that property is not earning anything to me, so whatever the property that money I will get, 50% I will deposit in minor's name ಅಂತ ಹೇಳಿ ಅವರೊಂದು ಕೋರ್ಟಿಗೆ ಡಿಕ್ಲರೇಷನ್ ಕೊಟ್ಟರು. ಕೋರ್ಟ್ನಲ್ಲಿ ಜಡ್ಜು ಕೂಡ ಏನು ಹೇಳಿದ್ರು, 50% ಯಾಕೆ, ನೀವು 100% ಮಾಡ್ಬೋದಲ್ಲ. ಕೊನೆಗೆ 75% ಆ ಮಗಳ ಹೆಸರಲ್ಲಿ ಅವರು ಡಿಪಾಸಿಟ್ ಇಟ್ಟು 25% ಮಾತ್ರ ಅವಳ ಎಜುಕೇಷನ್ಗೆ ನೀವು ಖರ್ಚು ಮಾಡಬೇಕು ಅಂತೇಳಿ ಕೋರ್ಟ್ ಡಿಕ್ರಿ ಮಾಡ್ತು. 75%ನ್ನು ಅವಳ ಹೆಸರಿಗೆ ಡಿಪಾಸಿಟ್ ಇಡಬೇಕು 18 ವರ್ಷ ಆಗೋ ತನಕ, ಆಮೇಲೆ ಮಗಳೇ ವಿಡ್ರಾ ಮಾಡಬೇಕು. ಆ ಸರ್ಟಿಫಿಕೇಟನ್ನು ನೀವು ಪ್ರೊಡ್ಯೂಸ್ ಮಾಡಿದ ಮೇಲೆ ಆ ಸರ್ಟಿಫಿಕೇಟ್ನ ತೆಗೆದುಕೊಂಡು ನೀವು ಏನು ಸೇಲ್ ಡೀಡ್ ಮಾಡಿಸ್ಬೋದು ಅಂತ. ಸೇಲ್ ಡೀಡ್ ಹಾಗೇನು ಮಾಡಿಸ್ಬೋದು ನೀವು, ಬಟ್ ಪ್ರೊಟೆಕ್ಷನ್ ಯಾಕೆ ಹಿಂಗೆ ಮಾಡಿಸಿದ್ರೆ ಏನಾಗ್ತಿತ್ತು ಅಂದರೆ, ಮಗಳು 18 ವರ್ಷ ಆದಮೇಲೆ she may question her share in the property. ನೋಡಿ ಆ ರೀತಿ. ಆವಾಗ no compromise on behalf of minor is valid without explicit leave of the court. ನಾನು ಮಾಡಿದ್ದೇನು ಅಂತಂದರೆ ಈ ಕೋರ್ಟಿನ ಪರವಾನಗಿಯನ್ನು ನಾನು ತೆಗೆದುಕೊಂಡಿದ್ದು. ಕೋರ್ಟ್ ಪರವಾನಗಿ ನನಗೆ ಸೇಲ್ ಪರ್ಚೇಸ್ ಮಾಡ್ಲಿಕ್ಕೆ ಪರವಾನಗಿ ಹೆಂಗೆ ಕೊಡ್ತು ಅಂತಂದರೆ, ಇರುವ ನಾನು ಕೊಡುವಂಥ ಎಲ್ಲ ಹಣವನ್ನು ಅದರಲ್ಲಿ 75%ನ್ನು ನಾನು ಮಗಳ ಹೆಸರಿಗೆ ಡಿ ಡಿ ಮಾಡಿಕೊಟ್ಟು, ಇನ್ನು 25%ನ್ನು ಇವ್ರಿಗೆ ಕೊಟ್ಟು, ಆ ಕೊಟ್ಟಂತಹ ಡಿ ಡಿನ they have converted into FD. ಅಂದರೆ ಕೋರ್ಟ್ ಏನು ನೋಡುತ್ತೆ ಅಂತಂದರೆ, it will protect the interest of the minor. ಮೈನರ್ನ ಅಥವಾ ಅಪ್ರಾಪ್ತನ ಹಿತಾಸಕ್ತಿಗೆ ಬಲಿಪಶಿ ಆಗುವಂತಹ ಯಾವುದನ್ನು ಕೋರ್ಟ್ ಒಪ್ಪೋದಿಲ್ಲ. ಪೂರ್ಣ ಪ್ರಮಾಣದಲ್ಲಿ ಅವರಿಗೆ ಅನುಕೂಲವಾಗುವ ದೃಷ್ಟಿಯಲ್ಲಿ ಕೋರ್ಟ್ ನೋಡುತ್ತೆ. And that will use this 32(7) order 32 rule 7 use ಮಾಡಿ ಕೋರ್ಟು ಡಿಕ್ರಿ ಕೊಡ್ತು. So court must be satisfied that compromise is for the benefit of the minor. ನೋಡಿ, ಅಂದರೆ ಕೋರ್ಟ್ನಲ್ಲಿ ನಾವೇನು ಆ ಎರಡೂ ಪಾರ್ಟಿಗಳು ನಾವೊಂದು ಒಪ್ಪಂದಕ್ಕೆ ಸಹಿ ಹಾಕ್ತೀವಲ್ಲ, ಆ ಸಹಿನಲ್ಲಿ ಒಪ್ಪಂದದಲ್ಲಿ ಏನಿದೆ ಅಂತಂದರೆ ಮಗಳಿಗೆ ಅನ್ಯಾಯ ಆಗಲಾರ್ದಂತಹ, ಮೈನರ್ಗೆ ಅಪ್ರಾಪ್ತನಿಗೆ ಅನ್ಯಾಯ ಆಗಲಾರ್ದಂತಹ ಒಂದು ಕಂಟೆಂಟು ಆ ಕಾಂಪ್ರಮೈಸ್ ಡೀಡಲ್ಲಿ ಇರುತ್ತೆ, ಆ ಒಪ್ಪಿಗೆ ಡೀಡಲ್ಲಿ ಇರುತ್ತೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. Yes, persons of unsound mind. What this particular rule says, rule 15 ಏನು ಹೇಳುತ್ತೆ? All protections available to minor apply to persons of unsound mind. ಇಷ್ಟೇ ಹೇಳೋದು ಇದು. ರೂಲ್ 15 ಇಷ್ಟೇ ಹೇಳುತ್ತೆ. ಒಬ್ಬ ಅಪ್ರಾಪ್ತನಿಗೆ ಇರತಕ್ಕಂತಹ ಎಲ್ಲ ರಕ್ಷಣೆಗಳು unsound ಮೈಂಡ್ ಇರತಕ್ಕಂತಹ ವ್ಯಕ್ತಿಗೆ, ಮಾನಸಿಕ ಅಸ್ವಸ್ಥನಾಗಿರುವಂತಹ ವ್ಯಕ್ತಿಗೂ ಕೂಡ ದೊರೆಯಬೇಕು ಅಂತಕ್ಕಂಥದ್ದನ್ನು ನಾವೇನು ಮಾಡ್ತೀವಿ, ರೂಲ್ 15ನಲ್ಲಿ ಹೇಳ್ತೀವಿ. Yes, effect of decree without proper representation. ನೋಡಿ, ಸರಿಯಾದ ಪ್ರತಿನಿಧಿತ್ವ ಮಾಡಲಾರ್ದೆ, ನಾವು ಹೇಳಿದ್ವಲ್ಲ, ನಾನು ಅಕಸ್ಮಾತ್ ಆ ಪ್ರಾಪರ್ಟಿನ ಅವ್ರ ಕಡೆಯಿಂದ ನೇರವಾಗಿ ತೊಗೊಂಡಿದ್ರು ರಿಜಿಸ್ಟ್ರೇಷನ್ ಆಗುತ್ತೆ, ಬಟ್ ಅಪ್ರಾಪ್ತ ವ್ಯಕ್ತಿ ಪ್ರಾಪ್ತ ವಯಸ್ಸಿನವರಾದ ಮೇಲೆ ಪ್ರಶ್ನೆ ಮಾಡಿದರೆ ನಮ್ಮ ಕಾಂಟ್ರಾಕ್ಟ್ ಬಿದ್ದು ಹೋಗುತ್ತೆ. A decree passed against a minor or person of unsound mind without proper guardian is voidable at their instance. ಅವರು ವಯಸ್ಸಿಗೆ ಬಂದ ಮೇಲೆ ಅದನ್ನು ವಾಯ್ಡೇಬಲ್ ಮಾಡ್ಬೋದು ಅವರು. Such decrees can be set aside under Order 9 Rule 13 and section 151. ಇವನ್ನ ಸಪ್ರೇಟಾಗಿ ನಾವು ಡಿಸ್ಕಸ್ ಮಾಡಿದ್ದೀವಿ. ಅವನ್ನ ಅವರು ಓಪನ್ ಮಾಡಿ ಇದರಲ್ಲಿ ಮೋಸ ಇದೆ ಅಂತ ಹೇಳಿ ಈ ಡಿಕ್ರಿನ ಅವ್ರು ಏನು ಮಾಡ್ಬೋದು, ಕ್ಯಾನ್ಸಲ್ ಮಾಡ್ಬೋದು. ಸೊ ಇದರಲ್ಲಿ ಒಂದು ಇಂಪಾರ್ಟೆಂಟ್ ಕೇಸ್ ಲಾ ಇದೆ. Let us see this case law. Ramachandar Singh versus Gopal Krishna Das. ಈ ಪ್ರಕರಣ mandatory protection for minors even in executive proceedings. ನೋಡಿ, ಬರೀ ಸೂಟಲ್ಲ, ಎಕ್ಸಿಕ್ಯೂಟಿವ್ ಸೂಟಲ್ಲೂ ನೀವೇನು ಮಾಡಬೇಕು, ಪ್ರಾಪರ್ ರಿಪ್ರೆಸೆಂಟೇಷನ್ ಮೇಂಟೈನ್ ಮಾಡಬೇಕು ಅಂತ. Even at the stage of execution of a decree, not just at the stage of suit. When a decree affects the rights of property of minor, the protections under procedural law, that is guardian ad litem or court oversight, is mandatory. Is mandatory. ಕೇವಲ ದಾವೆಯಲ್ಲಿ ಮಾತ್ರ ಅಲ್ಲ, ಈವನ್ ಎಕ್ಸಿಕ್ಯೂಟಿವ್ ಡಿಕ್ರಿ ನೋಡಿ, ಡಿಸಿಷನ್ ಆಗಿ ಹೋಗಿರ್ತದೆ, ಆದಾಗ್ಯೂ ಕೂಡ ಎಕ್ಸಿಕ್ಯೂಷನ್ ಮಾಡಬೇಕಾದ್ರೂ ಕೂಡ ನೀವೇನು ಮಾಡಬೇಕು, ಈ ಒಂದು ಯಾರು ಗಾರ್ಡಿಯನ್ ಸಮಕ್ಷಮದಲ್ಲಿ ಮಾಡಬೇಕು ಅಥವಾ ಕೋರ್ಟಿನ ಮೇಲ್ವಿಚಾರಣೆಯಲ್ಲಿ ಮಾಡಬೇಕು ಅಂತಕ್ಕಂಥ ಒಂದು ಐತಿಹಾಸಿಕ ತೀರ್ಪನ್ನು ನಾವು ಈ ರಾಮಚಂದ್ರ ವರ್ಸಸ್ ಗೋಪಿಕೃಷ್ಣ ಕೇಸಲ್ಲಿ ನೋಡ್ತೇವೆ ಅಂತಕ್ಕಂಥದ್ದನ್ನು ಗಮನಿಸಬೇಕು. So with this I can come to a statement of conclusion on suits regarding minor and unsound mind. The overall nature of CPC protection, ಒಟ್ಟಾರೆಯಾಗಿ ನೀಡುವ ರಕ್ಷಣೆ. It is a protective and it is not a directory, it is mandatory, strictly supervised by the court, ensures natural justice, principle of natural justice, prevents exploitation. ನೋಡಿ, ಅವರ ಬುದ್ಧಿ ಮಂದತೆಯನ್ನು ದುರ್ಬಳಕೆ ಮಾಡಿಕೊಳ್ಳುವುದನ್ನು ನಮ್ಮ ಈ ಕಾನೂನು ತಪ್ಪಿಸುತ್ತದೆ. ಸಹಜ ನ್ಯಾಯದ ಭರವಸೆ, ಸಹಜ ಅನ್ನೋದಕ್ಕಿಂತ ನೈಸರ್ಗಿಕ ನ್ಯಾಯದ ಭರವಸೆ, ನೈಸರ್ಗಿಕ ನ್ಯಾಯದ ಭರವಸೆ, ಎಲ್ಲರಿಗೂ ನ್ಯಾಯ ಸಿಗಬೇಕು ಅಂತಕ್ಕಂಥದ್ದು. ಆಮೇಲೆ ಇದು ಕಡ್ಡಾಯವಾದಂಥದ್ದು. When a question comes about minor, you have to do everything under Order 32. Order 32ನ ಹೊರಗಡೆ ನೀವೇನಾದರೂ ಮಾಡಿದರೆ ಅದು ವ್ಯಾಲಿಡ್ ಆಗೋದಿಲ್ಲ. It protects the interest of the minor. ಅಪ್ರಾಪ್ತರ ಹಿತರಕ್ಷಣೆ ಮಾಡುವಂತಹ ಒಂದು ವ್ಯವಸ್ಥೆ ಇದಾಗಿದೆ ಅಂತಕ್ಕಂಥದ್ದನ್ನು ನೀವಿಲ್ಲಿ ನೋಡಬೇಕು. ಇದರ PDF ನೋಟ್ಗಳನ್ನ ನಾನು ನನ್ನ ಟೆಲಿಗ್ರಾಮ್ ಚಾನಲ್ನಲ್ಲಿ ಹಾಕ್ತೀನಿ, ಅವುಗಳನ್ನು ನೀವು ಬಳಸ್ಕೊಳ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.